ಪಕ್ಷಿಗಳ ಪ್ರೀತಿ ಮನುಷ್ಯರಿಗೆ ಖಂಡಿತ ಸಿಗಲ್ಲ, ಖಂಡಿತ ಖಂಡಿತ ಸಿಗಲ್ಲ. ನಾನು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೇನೆ. Hi hello welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ, ಓಕೆನಾ? ನೋಡಿ ಎಷ್ಟು ಬಿಸಿಲು ಬಂದಿದೆ ಬೆಳಿಗ್ಗೆ ಬೆಳಗ್ಗೆ. ಬಟ್ಟೆ ವಾಶ್ ಮಾಡಿ ಆಗಿದೆ ನಂದು, ಬಟ್ಟೆ ವಾಶ್ ಆಗಿದೆ ನೋಡಿ. ಬಿಸಿಲಿಗೆ ಇದನ್ನೊಂದು ಹಾಕಲೇಬೇಕಾಗತ್ತೆ ನಮಗೆ. ತುಂಬ ಬಿಸಿಲಿದೆ, ತುಂಬ ಬಿಸಿಲಿದೆ. ಮತ್ತು ನಮ್ಮ ಗುಂಡ ಏನು ಮಾಡ್ತಾನೆ ಅಂತೇಳಿ ನೋಡೋ, ಓಕೆನಾ? ಗುಂಡ ಇದ್ದಾನೆ ನೋಡಿ, ನೋಡಿ ಗುಂಡ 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 ಬಾ ಗುಂಡ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಎಂಟು ಗಂಟೆಗೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಗುಂಡ ಏ ಗುಂಡ, ನನ್ನ ಗುಂಡ. ನೋಡಿ ಗುಂಡೋ ಗುಂಡು. ಗುಂಡನಿಗೆ ಊಟ ಹಾಕಿದ, ತಿಂದಿದ್ಯಾ? ಹಾಂ ನೋಡಿ ಮಾತಾಡ್ತಾನೆ. ಬೆಡ್ಶೀಟ್ ಎಲ್ಲ ವಾಶ್ ಮಾಡಿದೆ ನೋಡಿ, ಬೆಡ್ಶೀಟನ್ನು ವಾಶ್ ಮಾಡಿದ್ದೇನೆ. ಹ್ಞೂ ನಾನು ದಿನಾ ನನ್ನ ಜಾಜಿಯಲ್ಲಿ ಹೂವಾಗಿದೆ ಅಂತೇಳಿ ನೋಡ್ಕೊಳ್ಳೋಕೆ ಬರೋದು. ಏನು ಗೊತ್ತಾ, ಒಂದೇ ಒಂದು ಹೂವಾಗಿದೆ ಜಾಜಿಯಲ್ಲಿ, ಒಂದೇ ಒಂದು ಹೂವಾಗಿದೆ. ನಾವು ನೆಟ್ಟ ಗಿಡದಲ್ಲಿ ಹೂ ಯಾವಾಗ ಬಿಡುತ್ತೆ ಅಂತೇಳಿ ತುಂಬ ಹೂ ಬಿಡಬೇಕು. ಎಷ್ಟು ಪರಿಮಳ ಗೊತ್ತಾ, ಒಂದು ಹೂ ಇದ್ದರೆ ಸಾಕು, ತುಂಬ ಪರಿಮಳ, ತುಂಬ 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 ಪರಿಮಳ, ಅಷ್ಟು ಚೆನ್ನಾಗಾಗುತ್ತೆ. ಈ ಜಾನು ಜಾನ ನೋಡ್ಕೊಂಡು ಬರುವ. ಬೆಳಿಗ್ಗೆ ಒಂದು ರೌಂಡ್ ಎದ್ದ ತಕ್ಷಣ ಎಲ್ಲರನ್ನ ನೋಡ್ಕೊಂಡು ಬರೋದು. ನೋಡಿ ಮಲಗಿದಾನೆ ಅವನು, ಮಲಗೋದು ಮೇಲೆ ಹೆಂಗೆ ಮಲ್ಕೊಂಡಿದ್ದ ನೋಡಿ. ಹ್ಞೂ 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 ನೋಡಿ ಪುಟು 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 ಪುಟು. ಪ್ರಾಣಿ ಪಕ್ಷಿಗಳ ಪ್ರೀತಿ ಮನುಷ್ಯರಲ್ಲಿ ಖಂಡಿತ ಸಿಗಲ್ಲ, ಖಂಡಿತ ಅಂತೂ ಖಂಡಿತ ಸಿಗಲ್ಲ. ನಾನು ಎಷ್ಟೋ ವರ್ಷದಿಂದ ಸಾಕ್ತಾ ಇದ್ದೇನೆ, ಎಷ್ಟೋ ವರ್ಷದಿಂದ ನಾನು ಸಾಕ್ತಾ ಇದ್ದೇನೆ ಪ್ರಾಣಿಗಳನ್ನು. ಆದರೆ ಅವುಗಳು ಪ್ರೀತಿ ಕೊಟ್ಟಷ್ಟು ನಿಜವಾಗ್ಲೂ ಯಾರು ಕೊಡೋಕ್ಕೆ ಸಾಧ್ಯ ಇಲ್ಲ. ಹ್ಞೂ ಯಾರು ಕೊಡೋಕ್ಕೆ ಸಾಧ್ಯ ಇಲ್ಲ. ಹ್ಞೂ ಅವುಗಳಿಗೆ ಕೆಟ್ಟದ್ದು ಹೇಳಕ್ಕೆ ಬರಲ್ಲ, ಒಳ್ಳೇದು ಹೇಳಕ್ಕೆ ಬರಲ್ಲ. ಹ್ಞೂ ಅದು ನೋಡಿ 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 ನೋಡಿ, ಕೆಟ್ಟದ್ದು ಹೇಳಕ್ಕೆ ಬರಲ್ಲ ಅವುಗಳಿಗೆ, ಒಳ್ಳೇದು ಹೇಳಕ್ಕೆ ಬರಲ್ಲ ಅಷ್ಟು. ನಾವು ಪ್ರೀತಿ ಮಾಡಿದರೆ ಅವು ಪ್ರೀತಿ ಮಾಡ್ತವೆ, ನಾವು ಬೈದರೆ ಅವು ಮುನಿಸ್ಕೊಳ್ತವೆ ಅಷ್ಟೇ, ಮುನಿಸ್ಕೊಳ್ತವೆ.
ಬನ್ನಿ, ನಾನು ಒಳಗಡೆ ಹೋಗ್ತಾ ಇದ್ದೇನೆ. ಇವತ್ತು ತಿಂಡಿ ಇನ್ನು ಮಾಡಬೇಕು. ಟೀ ಕುಡ್ದಾಯಿತು. ಅದೇನು ತಿಂಡಿ ಅಂತೇಳಿ ನಿನ್ನೆ ಸಂಜೆನೇ ತಿಂಡಿ ರೆಡಿ ಮಾಡಿದ್ದೀನಿ ನಾನು. ಸಂಜೆ ನಾನು ಕಡುಬು ಮಾಡಿದ್ದೀನಿ. ಇದು ಒಳ್ಳೆಯದು ಆರೋಗ್ಯಕ್ಕೆ. ಇದು ಬಾಳೆ ಎಲೆ ಕಡುಬು ಇದೆಲ್ಲ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಾವು ಏನೇನೋ ಮೈದಾ ಹಿಟ್ಟು ಅದೆಲ್ಲ ತಿನ್ನುವುದಕ್ಕಿಂತ, ಯಾವ್ದು ಯಾವುದೋ ಹಿಟ್ಟುಗಳನ್ನು ಉಪಯೋಗಿಸಿ ಮಾಡೋದಕ್ಕಿಂತ ನಾವು ಅಕ್ಕಿಯಲ್ಲಿ ಕಡಿದು ಈ ಥರ ಎಲೆಯಲ್ಲಿ ಇವೆಲ್ಲ ಮಾಡಿಟ್ಟರೆ ಆರೋಗ್ಯಗಂತೂ ಈ ಚಳಿಗಾಲದಲ್ಲಂತೂ ಇನ್ನೂ ಚೆನ್ನಾಗಿರುತ್ತೆ. ಇನ್ನೂ ಏನೇನೋ ನಮ್ಮದ್ರಲ್ಲಿ ಉಪ್ಪಲಿಗೆ ಎಲೆ ಅಂತಾರೆ, ಪೇರಲೆ ಎಲೆ ಸಿಕ್ಕಿದೆ. ಇವತ್ತು ನಾವು ಪೇರಲೆ ಎಲೆದು ಗಟ್ಟಿ ಕಡುಬು ಮಾಡಬೇಕಿತ್ತು, ಪೇರಲೆ ಎಲೆ ಸಿಕ್ಕಿಲ್ಲ ನನಗೆ. ನಾನು ತರಕ್ಕೆ ಹೋಗಿಲ್ಲ ಎಲ್ಲಿಗೂ. ಅದನ್ನು ತರು ತರಕ್ಕೆ ಹೋಗೋಕ್ಕೆ ತುಂಬ ರಿಸ್ಕ್ ಅಂತೇಳಿ ನಾನು ಇದನ್ನು ಇವತ್ತು ಬಾಳೆ ಎಲೆ ಗಟ್ಟಿ ಮಾಡಿದ್ದೇನೆ. ಇದು ನಮ್ಮ ಜಾನು ಪಕುರಿಗೆ ಊಟ ಹಾಕಿಟ್ಟಿದ್ದಾರೆ. ಅದು ಬಿಸಿ ಇದೆ, ತಣ್ಣಗಾಗಬೇಕು ಅಂತೇಳಿ ಸ್ವಲ್ಪ ತಣ್ಣಗಾಗಲಿ ಅಂತೇಳಿ ಇಟ್ಟಿದೆ. ಅವ್ರಿಗೇನು ಚಿಕನ್ ಸಾರೆಲ್ಲ ಮಾಡಿ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ ಅಮ್ಮ. ಹಾಗೆಯೇ ಬಿಸಿ ನೀರು ಎಲ್ಲ ಇದೆ. ಇವಾಗ ಇದಕ್ಕೊಂದು ಸಾಂಬಾರು ಮಾಡಲೇಬೇಕು. ಏನು ಸಾಂಬಾರು ಮಾಡೋದು ಅಂತೇಳಿ ನೋಡ್ತೇನೆ, ಅದೇನು ಮಾಡುವ ಅಂತೇಳಿ. ಅದೇನು ಮಾಡುವ ಇವತ್ತು ಸಾಂಬಾರು ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ, ನಮ್ಮಮ್ಮ ಅಂತೂ ಬೀಡಿ ಕಟ್ಟಕ್ಕೆ ಕೂತಿದ್ದಾರೆ. ಮೊಟ್ಟೆ ಮಾಡ್ಬೋದು, ಮೊಟ್ಟೆ ಬೇಡ. ಫಿಶ್ ಇದೆ, ಬಂಗಡೆ ಇದೆ. ತೆಂಗಿನಕಾಯಿ ನೋಡಿ ಸ್ವಲ್ಪ ತೆಗೆದಿಟ್ಟೆ, ಇದು ಸ್ವಲ್ಪ ತಣ್ಣಗಾಗಲಿ ಅಂತೇಳಿ, ಸ್ವಲ್ಪ ಐಸು ಹೋಗಲಿ ಅಂತೇಳಿ ತೆಗೆದಿಟ್ಟಿದೆ. ಐಸಲ್ಲಿ ಐಸಲ್ಲಿ ತಿನ್ನಬಾರ್ದು ಜಾಸ್ತಿ, ಐಸಲ್ಲಿ ತಿನ್ನಬಾರ್ದು ಅಂತ. ಇದು ಮೀನು ತೆಗೆದಿಟ್ಟಿದ್ದೇನೆ. ನಾವೇನು ಮಾಡುವ ಗೊತ್ತಾ, ಒಂದು ಮೀನು ಸಾರು ಮಾಡುವ, ಮತ್ತು ಇದರದ್ದು ಕಚಂಬರ್ ಮಾಡುವ, ಮೊಸರು ಹಾಕದೆ ಖಾಲಿ ಮಾಡುವ, ಓಕೆನಾ? ಟೊಮೆಟೊ ಎಲ್ಲ ಈರುಳ್ಳಿ ಎಲ್ಲ ಹಾಕಿ ಆ ಥರ ಮಾಡುವ. ಇವಾಗ ಬಾಂಗಡೆ ಸಾಂಬಾರು ಮಾಡುವ. ಬಾಂಗಡೆಗೆ ಇಲ್ಲಿ ತೆಂಗಿನಕಾಯಿ ತೆಗೆದಿಟ್ಟಿದ್ದೀನಿ. ತೆಂಗಿನಕಾಯಿ ಇಷ್ಟು ಹಾಕಬೇಕು ಅಂತಿಲ್ಲ, ಜಾಸ್ತಿ ಹಾಕಬೇಕು, ಓಕೆನಾ? ನಾನು ವೈಟಿಗೆ ಬಂದಾದ ನಂತರ ನಾನು ಏನು ಕಲಿತೆ ಅಂದರೆ, ಜೀವನದಲ್ಲಿ ತುಂಬ ಕಲ್ತಿದ್ದೆ, ಬಟ್ ವೈಟಿಗೆ ಬಂದಾದ ನಂತರ ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗಲ್ಲ ಅಂತೇಳಿ ಒಂದನ್ನು ಕಲ್ತ್ಬಿಟ್ಟೆ. ಅದು ಯಾಕಂತ ಗೊತ್ತಿಲ್ಲ, ಒಬ್ಬರನ್ನು ಕಂಡ್ರೆ ಇನ್ನೊಬ್ಬರಿಗೆ ಆಗೋದೇ ಇಲ್ಲ. ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾರೆ ಅಂದರೆ ಏನು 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 ಜಲಸ್ ಮಾಡ್ಕೋತಾರೆ ಅಂದರೆ ಯಪ್ಪಾ, ಯಾಕಂತ ಗೊತ್ತಿಲ್ಲ.
ಜಲಸಲ್ಲಿ ಏನಾಗುತ್ತಾ ಅಂತೇಳಿ ನನಗಂತೂ ಗೊತ್ತಿಲ್ಲ. ಜಲಸು ಮಾಡಿದರೆ ಏನು ನೀವು ದೊಡ್ಡವರಾಗ್ತೀರಾ ಅಂತ ಗೊತ್ತಿಲ್ಲ. ನಂಜಿ ಮಸರ ಎಲ್ಲ ಇಟ್ಕೋಬೇಡಿ. ಏನಕ್ಕೆ ಸುಮ್ಮನೆ ಇಲ್ಲಾಂದರೆ ಅದರಲ್ಲೇ ನೀವು ದಿನ ಕಳೆಯೋದಾ? ಅಲ್ಲಲ್ಲ, ಮನೆಯಲ್ಲಿ ದುಡಿದ್ರೆ ಮಾತ್ರ ಅಲ್ವ ಅನ್ನ ತಿನ್ನೋದು, ಇಲ್ಲ ತಿನ್ನೋಕ್ಕಾಗತ್ತಾ? ಹಾಂ, ಜಲಸು ಮಾಡಿದರೆ ಬರುತ್ತಾ ಅದು? ಇಲ್ಲಲ್ಲ. ಎಲ್ಲರೂ ಖುಷಿ ಖುಷಿಯಾಗಿರಿ. ಜೀವನದಲ್ಲಿ ಒಂದು ಸಲ ಜೀವವಿರೋದು, ಒಂದು ಸಲ ಹೋಯಿತು ಅಂದರೆ ಮತ್ತೆ ಇಲ್ಲ, ಮತ್ತೆ ನೆನಪಿಸಬೇಕು ನಾವು. ಓ, ನಾವು ಅವ್ರಿಗೆ ಹಾಗೆ ಹೇಳಿದ್ದೇವೆ, ನೋವು ಇವರಿಗೆ ಈ ಥರ ಹೇಳಿದ್ದೇವೆ ಅಂತೇಳಿ. ಅದಕ್ಕೋಸ್ಕರ ಯಾರೇ ಆಗಲಿ, ಓಕೆನಾ? ಬನ್ನಿ. ಇವಾಗ ನಾನು ಮಸಾಲೆ ಮಾಡ್ಕೊತೇನೆ. ಹುಳಿ, ಈರುಳ್ಳಿ, ಶುಂಠಿ, ಕೊತ್ತಂಬರಿ, ಕಾಳು ಮೆಣಸು, ಮೆಣಸು ಎಲ್ಲ ಹಾಕೊಂಡು ಸ್ವಲ್ಪ ತೆಂಗಿನಕಾಯಿ ಹಾಕೊಂಡು ನಾನು ಗ್ರೈಂಡರ್ಗೆ ಹಾಕ್ತೀನಿ. ಗ್ರೈಂಡರ್ಗೆ ಹಾಕ್ತಾ ಇದ್ದೀನಿ. ಇಷ್ಟು ಇಷ್ಟು ಮಸಾಲೆ ಮಾಡ್ಕೊಂಡು ಕಾಳು ಮೆಣಸು ಹಾಕಬೇಕು, ಸ್ವಲ್ಪ ಖಾರ ಮಾಡಬೇಕು, ಬಂಗಡೆ ಎಲ್ಲ ಬಂಗಡೆ ಸ್ವಲ್ಪ ಖಾರ ಮಾಡಬೇಕು, ಬಂಗಡೆ ಎಲ್ಲ ಹಾಕೊಂಡಿದ್ದಕ್ಕೆ ಸ್ವಲ್ಪ ಅರಶಿನ ಹಾಕಬೇಕು, ನೋಡಿ ಮತ್ತೆ ಅರಶಿನ ಸ್ವಲ್ಪ ಅರಶಿನ ಹಾಕಬೇಕು, ಆಮೇಲೆ ಮೀನು ಹಾಕೋದು ಹಾಕೋದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಹಾಕೋಣ. ಬಂಗಡೆ ಮೀನು ಅಂದರೆ ಕೆಲವರಿಗೆ ಗೊತ್ತಾಗಲ್ಲ ಏನು ಯಾವುದು ಬಂಗಡೆ ಅಂತ. ನೋಡಿ, ಇದು ಬಂಗಡೆ, ಇದು ಬಂಗಡೆ. ಕೆಲವರಿಗೆ ಮೀನು ಬಂಗಡೆ ಯಾವುದು ಅಂತ ಗೊತ್ತಲ್ಲ. ನೋಡಿ, ಇದು ಇದು ಬಂಗಡೆ ಮೀನು. ಇವಾಗ ಗೊತ್ತಾಯ್ತಾ ಇದು ಬಂಗಡೆ ಅಂತೇಳಿ? ಇದು ಬಂಗಡೆ. ಗ್ರೈಂಡರಲ್ಲಿ ಮಸಾಲ ಹಾಕಿದೆ. ಮಸಾಲ ಹಾಕ್ಬಿಟ್ಟು ಏನಾಯ್ತು ಗೊತ್ತಾ? ಕರೆಂಟ್ ಹೋಯ್ತು. ಕರೆಂಟ್ ಅಂದರೆ ಇಲ್ಲಿ ಇನ್ವರ್ಟರ್ ಕನೆಕ್ಷನ್ ಇಲ್ಲ, ಅಲ್ಲಿ ಮಾತ್ರ ಇರುತ್ತೆ. ನೋಡಿ, ಇವಾಗ ಕರೆಂಟ್ ಬರುತ್ತೆ, ಜಸ್ಟ್ ಕರೆಂಟ್ ಬರುತ್ತೆ. ನೋಡಿ ಚಿನ್ನು, ನೋಡಿ ಚಿನ್ನು ಎಷ್ಟು ಮೇಲ್ಗಡೆ ಹೋಗಿ. ಹ್ಮ್ ಕರೆಂಟ್ ಬಂತು ಇವಾಗ. ನೋಡಿ, ಮಸಾಲ ರುಬ್ತಾ ಇದೆ. ರುಬ್ಲಿ ರುಬ್ಲಿ ರುಬ್ಲಿ, ಇವಾಗ ರುಬ್ಬುತ್ತೆ. ಏನ ಏನು? ಹ್ಮ್ ನೋಡಿ, ಇವಾಗ ಈ ಥರ ಕಟ್ ಮಾಡಿ ಅರಶಿನ ಹಾಕೊಂಡಿದ್ದೇನೆ. ಅರಶಿನ ಹಾಕೊಂಡು ಮಿಕ್ಸ್ ಮಾಡಿ ಇಡಬೇಕು. ಇದನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಮೀನಿಗೆ ಹಾಕೊಂಡಿದ್ದೇನೆ ಉಪ್ಪು, ಅರಶಿನ ಎಲ್ಲ ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಈ ಮಸಾಲೆ ಕುದಿಬೇಕು. ಮಸಾಲ ಕುದೀತಾ ಇದೆ, ಚೆನ್ನಾಗಿ ಕುದೀಲಿ. ಚೆನ್ನಾಗಿ ಕುದಿಬಿಟ್ಟು ಮೀನು ಹಾಕೊಳ್ಳು. ಅಲ್ಲಿಗೆ ಮೀನು ಸಾಂಬಾರು ರೆಡಿ. ಹಾಗೆಯೇ ಇನ್ನೊಂದು ಏನು ಮಾಡಿದೆ ಗೊತ್ತಾ? ಅದು ಕುದೀತಾ ಇದೆ, ಕುದೀತಾ ಇದೆ, ಕುದಿಲಿ ಅದು. ಇವಾಗ ನಾನು ಸೌತೆಕಾಯಿ, ಈರುಳ್ಳಿ, ಕಾಯಿ ಮೆಣಸು ಕಚಂಬರ್ ಮಾಡಿದೆ ನೋಡಿ. ಇದಕ್ಕೆ ನಾನು ಮೊಸರು ಹಾಕಿಲ್ಲ. ಮೊಸರು ಹಾಕಿದ್ರೆ ಇವಾಗ ಚೆನ್ನಾಗಾಗಲ್ಲ. ಇವಾಗ ಮೊಸರು ಹಾಕಲ್ಲ. ಇದು ಇವಾಗ ಮಾಡಿ ಇಟ್ಟಿದ್ದೇನೆ. ನನಗೆ ಮೊಸರು ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಆಗಲ್ಲ, ಅದಕ್ಕೋಸ್ಕರ ನಾನು ಮೊಸರು ಹಾಕಿಲ್ಲ. ಮೊಸರು ಹಾಕಬಹುದು, ಏನಾಗಲ್ಲ. ಅದಕ್ಕೆ ಉಪ್ಪೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ತರಕಾರಿ ಬೇಕೇ ಬೇಕು ಸ್ವಲ್ಪ. ತರಕಾರಿ ಇಲ್ಲದೆ ಊಟ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ತರಕಾರಿ ತಿನ್ನಬೇಕು ಸ್ವಲ್ಪ. ಖಾಲಿ ನಾನ್ ವೆಜ್ ತಿಂದ್ರೆ ಆಗಲ್ಲ, ತರಕಾರಿನ ತಿನ್ನಬೇಕು. ಇವಾಗ ಕುದೀತಾ ಇದೆ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಈ ಮೀನನ್ನ ಹಾಕೋಣ. ಮತ್ತೆ ಉಪ್ಪು ನೋಡ್ಕೋಬೇಕು. ಇವಾಗ ಉಪ್ಪು ನೋಡಬೇಡ.
ಇವಾಗ ಮೀನು ಹಾಕಿ ಸ್ವಲ್ಪ ಕುದಿ. ಇವಾಗ ಕುದೀತಾ ಇದೆ, ಕುದಿಲಿ, ಚೆನ್ನಾಗಿ ಕುದಿಬೇಕು, ಓಕೆನಾ? ಇವಾಗ ನೋಡಿ ಮೀನು ಸಾಂಬಾರು ರೆಡಿಯಾಗಿದೆ, ರೆಡಿ ಆಯಿತು. ನಂದು ಇನ್ನೂ ಟೀ ಕುಡಿಬೇಕು.
ಇವಾಗ ನೋಡಿ ನಂದು ಅಡುಗೆ ಆಯಿತು, ಎಲ್ಲ ಆಯಿತು. ಇವಾಗ ನಾನು ಬ್ಲ್ಯಾಕ್ ಟೀ ಮಾಡಿಟ್ಟಿದ್ದೀನಿ ನೋಡಿ. ಇದು ಬ್ಲ್ಯಾಕ್ ಟೀ, ಇದು ಕಚಂಬರ್ ಮಾಡಿದ್ದೀನಿ. ಇಲ್ಲಾಂದರೆ ವೇಸ್ಟ್ ಆಗುತ್ತಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಯಾವುದು ಮುಳ್ಳು ಸೌತೆ, ಅದಕ್ಕೋಸ್ಕರ ಅದು ಹಾಳಾಗಬಾರ್ದು ಅಂತ ಕಚಂಬರ್ ಮಾಡಿದೆ. ಮಧ್ಯಾಹ್ನಕ್ಕೂ ಆಗುತ್ತಲ್ವ, ಅದಕ್ಕೋಸ್ಕರ. ಇವಾಗ ನೋಡಿ ಗಂಟೆ ಹನ್ನೊಂದು ಹತ್ತುವರೆ ಆಯಿತು ಕಾಣುತ್ತೆ, ಹತ್ತುವರೆ ಆಯಿತು. ಇವಾಗ ನಾಷ್ಟ ಮಾಡ್ತಾ ಇದ್ದೇನೆ ನೋಡಿ. ಕಡುಬು ಇದು ಈ ಥರ ತೆಗಿಬೇಕು ನೋಡಿ, ಈ ಥರ ತೆಗಿಬೇಕು, ಚೆನ್ನಾಗಾಗತ್ತೆ. ಇದಕ್ಕೆ ಮೀನು ಸಾಂಬಾರು ರೆಡಿಯಾಗಿದೆ ನೋಡಿ, ಮೀನು ಸಾಂಬಾರು ರೆಡಿಯಾಗಿದೆ. ಇವಾಗ ನಾಷ್ಟ ಮಾಡ ಬನ್ನಿ. ನೋಡಿ ಈ ಥರ ತೆಗಿಬೇಕು, ಇದು ಆರಾಮಾಗಿ ಬರುತ್ತೆ, ಇದೇನು ಕಷ್ಟ ಇಲ್ಲ ನೋಡಿ. ಈ ಥರ ತೆಗಿಬೇಕು, ಈ ಥರ ಈ ಥರ ತೆಗಿಬೇಕು, ಈ ಥರ ತೆಗೆದು ಬಿಟ್ಟು ಈ ಥರ ಮಾಡಬೇಕು ನೋಡಿ. ಅದಕ್ಕೆ ಏನು ಎಣ್ಣೆ ಆಗಲಿ ಈ ಥರ ಯಾವ ಎಣ್ಣೆ ಅಂಶ ಇಲ್ಲ ನೋಡಿ. ಈ ಥರ ತೆಗಿಬೇಕು ನೋಡಿ, ಈ ಥರ ತೆಗಿಬೇಕು, ಈ ಥರ ತೆಗೆದುಬಿಟ್ಟು ಆಯಿತು. ಈ ಸೈಡ್ ಹಾಕೋದು, ಇದರಲ್ಲಿ ಇನ್ನೂ ಸ್ವಲ್ಪ ಇದೆ ನೋಡಿ, ಈ ಥರ ತೆಗಿಬೇಕು. ಆಯಿತು, ಇವಾಗ ನಾಷ್ಟ ಮಾಡುವ. ಕಡುಬು ರೆಡಿ ಆಯಿತು, ಮೀನು ಸಾಂಬಾರು ರೆಡಿ ಆಯಿತು. ಬನ್ನಿ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವ್ರು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಇವಾಗ ನಾಷ್ಟ ಮಾಡ್ಕೊಳ್ಳೋ. ನೋಡಿ ಎಷ್ಟು ತೆಳು ಅಂದರೆ ಎಷ್ಟು ತೆಳುನೂ ಮಾಡ್ಬೋದು, ಅದರಲ್ಲಿ ಅಷ್ಟು ತೆಳು ಮಾಡ್ಬೋದು. ನನಗೆ ತೆಳು ಮಾಡಿದರೂ ಇಷ್ಟ ಆಗುತ್ತೆ, ಆದರೆ ದಪ್ಪ ಮಾಡಿದರೆ ಇಷ್ಟ ಆಗುತ್ತೆ ನೋಡಿ. ಬನ್ನಿ ನಾಷ್ಟ ಮಾಡಿಕೊಳ್ಳುವ. ಬ್ಲ್ಯಾಕ್ ಟೀನೂ ರೆಡಿ ಇದೆ, ಬನ್ನಿ. ಓಕೆನಾ? Thank you so much, love you all, bye bye. Next ವಿಡಿಯೋದಲ್ಲಿ ಬರೋಣ. Thank you, bye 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 bye. ನೋಡಿದ್ರಲ್ವಾ? ಬನ್ನಿ ನಾಷ್ಟ ಮಾಡುವ, ಓಕೆನಾ? Love you all, bye bye. ನಮ್ಮದು ಇವತ್ತಿನ ಬ್ರೇಕ್ಫಾಸ್ಟ್ ಇದಾಗಿರುತ್ತೆ. ಇದು ಸಂಜೆ ತನಕ ಊಟ, ರೈ ಮಧ್ಯಾಹ್ನ ಏನೂ ಊಟ ಮಾಡಬೇಕು ಅಂತಿಲ್ಲ. ಇದನ್ನು ತಿಂದರೆ ಹನ್ನೊಂದು ಗಂಟೆಗೆ ಇವಾಗ ತಿಂದಲ್ವ, ಇನ್ನು ಸಂಜೆ ತನಕ ಸಾಕಾಗತ್ತೆ, ಓಕೆನಾ? ಬನ್ನಿ, ಬಾಳೆ ಎಲೆ ಕಡುಬು, ಮೀನು ಸಾಂಬಾರು, ಸೌತೆಕಾಯಿ, ಏನಂತೀರ ಅದಕ್ಕೆ? ನಾವು ಪಚಡಿ ಅಂತೀವಿ.
Black tea. Bye bye. ಹೊಸ ವಿಡಿಯೋದೊಂದಿಗೆ ಬರುವ. Bye bye. Thank you so much, thank you so much.